ನಟ darshan ಅವರ ಪತ್ನಿ vijayalakshmi ಮನೆಯಲ್ಲಿ 3 ಲಕ್ಷ ಕಳ್ಳತನ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ತೀವ್ರಗೊಳಿಸಿದ್ದಾರೆ. ಇನ್ನು ಕಳ್ಳತನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಮನೆ ಕೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ದಾಖಲಾಗಿದೆ. ಮನೆ ಕೆಲಸದವರು ಕಳ್ಳತನ ಮಾಡಿರಬಹುದು ಅನ್ನೋ ಅನುಮಾನ ವ್ಯಕ್ತಪಡಿಸಿ ದೂರು ದಾಖಲಾಗಿದೆ. ಹೀಗಾಗಿ ck achukattu ಪೊಲೀಸರು ಮನೆ ಕೆಲಸದವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಅವತ್ತು ಯಾರ್ಯಾರು ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಎಲ್ಲರನ್ನ ವಿಚಾರಣೆ ಮಾಡೋದಕ್ಕೆ ಅಂತ ck achukattu ಪೊಲೀಸರು ಮುಂದಾಗ್ತಾ ಇದ್ದಾರೆ. ಇನ್ನು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಕಳ್ಳತನ ಮಾಡಿಲ್ಲ ಅಂತ ಮನೆ ಕೆಲಸದವರು ಹೇಳ್ತಾ ಇದ್ದಾರೆ. ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಕಳ್ಳತನನೇ ಮಾಡಿಲ್ಲ ಅಂತ ಮನೆ ಕೆಲಸದವರು ಹೇಳ್ತಾ ಇದ್ದಾರೆ. 3 ಲಕ್ಷ ಹಣ ಕಳ್ಳತನವಾದ ದಿನ ಮನೆಯಲ್ಲಿ 5 ಜನ ಇದ್ರು. ಯಾವತ್ತು ಈ ಕಳ್ಳತನ ಆಗಿತ್ತು ಆಗ ಮನೆಯಲ್ಲಿ 5 ಜನ ಇದ್ರಂತೆ. 3 ಜನ ಕೆಲಸಗಾರರು, ಮ್ಯಾನೇಜರ್ ನಾಗರಾಜ್, vijayalakshmi ಅವರ ತಾಯಿ ಅವರು ಕೂಡ ಮನೆಯಲ್ಲಿ ಇದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು CCTV ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಯಾರೂ ಫ್ಲ್ಯಾಟ್ಗೆ ಹೋಗಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಮನೆ ಕೆಲಸದವರ ವಿಚಾರಣೆ ಮಾಡಿದ ಬಳಿಕ ಮ್ಯಾನೇಜರ್ ನಾಗರಾಜ್, vijayalakshmi ಅವರ ತಾಯಿಯನ್ನು ಕೂಡ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ಮಾಡಲಿದ್ದಾರೆ. ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಪೊಲೀಸರು ತೀವ್ರವಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಅಂದರೆ ಈಗಾಗಲೇ CCTV ಫುಟೇಜ್ಗಳು ಸಿಕ್ಕಿದ್ದಾವೆ. CCTV ಫುಟೇಜ್ಗಳನ್ನು ಆಧರಿಸಿಕೊಂಡು ಹೊರಗಡೆಯಿಂದ ಯಾರಾದರೂ ಬಂದಿದ್ರಾ, ಕಳ್ಳರು ಏನಾದರೂ ಮನೆಗೆ ನುಗ್ಗಿ ಕಳ್ಳತನ ಮಾಡಿ ಅಲ್ಲಿಂದ ಪರಾರಿಯಾದ್ರ, ಇದನ್ನು ಕೂಡ ಪರಿಶೀಲನೆ ಮಾಡಿದ್ರು. ಆದರೆ ಹೊರಗಡೆಯಿಂದ ಯಾರು ಬಂದಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿ ಮನೆ ಕೆಲಸದವರೇ, ಅಂದರೆ ಯಾರು ಮನೆಯಲ್ಲಿದ್ದರೂ ಅವರೇ ಕಳ್ಳತನ ಮಾಡಿರಬಹುದು ಅನ್ನುವಂತಹ ಒಂದು ಅನುಮಾನ. ಇದೇ ಅನುಮಾನದ ಮೇಲೆ vijayalakshmi ಅವರು ಕೂಡ ಪ್ರಕರಣ ದಾಖಲು ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಈಗ ಮನೆ ಕೆಲಸದವ್ರನ್ನ ವಿಚಾರಣೆ ಕೂಡ ಮಾಡಿದ್ದಾರೆ. ಒಂದೊಂದಾಗಿ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ನಾವು ಕಳ್ಳತನ ಮಾಡಿಲ್ಲ ಅಂತ ಮನೆ ಕೆಲಸದವ್ರು ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಮ್ಯಾನೇಜರ್ ಆಗಿರುವಂತಹ ನಾಗರಾಜ್, vijayalakshmi ಅವರ ತಾಯಿ ಕೂಡ ಮನೆಯಲ್ಲಿ ಇದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಅವರನ್ನು ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಯಾರಾದ್ರ ಮೇಲೆ ಅನುಮಾನ ಇದೆಯಾ, ನೀವೇನ್ ಮಾಡ್ತಾ ಇದ್ರಿ, ಅಥವಾ ಯಾರಾದರೂ ಹೊರಗಡೆಯಿಂದ ಬಂದಿರುವಂಥದ್ದನ್ನ ಏನಾದರೂ ನೋಡಿದ್ರಾ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆ ಇದೆ. ಹೀಗಾಗಿ ಪೊಲೀಸರ ತನಿಖೆ ಯಾವಾಗ ಅಂತ್ಯವಾಗುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಈ ತನಿಖೆಯಲ್ಲಿ ಕಳ್ಳತನ ಯಾರು ಮಾಡಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬರುತ್ತೆ. ಅಲ್ಲಿವರೆಗೂ ಕಾದು ನೋಡಬೇಕಾಗತ್ತೆ. ಸದ್ಯ ಮನೆ ಕೆಲಸದವರ ಮೇಲೆ ಅನುಮಾನ ಇರೋದ್ರಿಂದಾಗಿ ಈಗಾಗಲೇ 3 ಜನ ಮನೆ ಕೆಲಸದವರನ್ನ ವಿಚಾರಣೆ ಮಾಡಲಾಗಿದೆ. ಮತ್ತೊಂದೆಡೆ ನಾಗರಾಜ್ ಏನಿದ್ರು ಮ್ಯಾನೇಜರ್, ಅವರು ಕೂಡ ಮನೆಯಲ್ಲೇ ಇದ್ರು. vijayalakshmi ಅವರ ತಾಯಿ ಕೂಡ ಮನೆಯಲ್ಲೇ ಇದ್ರು. ಹೀಗಾಗಿ ಅವರನ್ನು ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಇದೆ.
ಇನ್ನು vijayalakshmi ಅವರು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೂರು ಕೂಡ ಕೊಟ್ಟಿದ್ದಾರೆ. ck achukattu ಪೊಲೀಸರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆಗೆ ಒಂದು ಪ್ರಕರಣ ಕೂಡ ದಾಖಲು ಮಾಡಿದ್ರು. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ನಡೆಸೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಅಖಾಡಕ್ಕೆ ಇಳಿತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಇನ್ನು ಪ್ರಕರಣ ದಾಖಲು ಮಾಡುವಂತಹ ಸಂದರ್ಭದಲ್ಲಿ ಮನೆ ಕೆಲಸದವರ ಮೇಲೂ ಕೂಡ ನಮಗೆ ಅನುಮಾನ ಇದೆ ಅಂತ ಹೇಳಿದ್ರಂತೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆ ಕೆಲಸದವರನ್ನು ಕೂಡ ವಿಚಾರಣೆ ಮಾಡಲಾಗಿದೆ.